ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಅವರಿಗೆ ನೀವು ನೆನಪಿದ್ದೀರಾ, ನಿಮ್ಮ ವ್ಯಕ್ತಿ ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ, ಅವರ ಆಲೋಚನೆ ಏನುಂಟು, ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು ಉಂಟು ಅನ್ನೋದನ್ನು ನಾವಿವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಸಕಲ ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಜೀವನ ಪರ್ಯಂತ ಸಿಗಲಿ ಅಂತ ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ನಿಮ್ಮ ಪ್ರೇಮಿಯಾಗಿರ್ಬೋದು, ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆವಾಗ ಈ ವಿಡಿಯೋ ಅನ್ವಯ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ಯಾವ ವ್ಯಕ್ತಿ ನಿಮ್ಮ ಮನಸ್ಸಲ್ಲಿದ್ದಾರೆ, ನಿಮ್ಮ ಹುಡುಗ, ನಿಮ್ಮ ಪ್ರೇಮಿ, ನಿಮ್ಮ ಹುಡುಗಿ, ಅವರ ಹೆಸರನ್ನು ನೆನೆಸ್ಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನೆಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಈ ಪ್ರಾರ್ಥನೆ ಮಾಡೋದ್ರಿಂದ ನಾನು ವಿಡಿಯೋದಲ್ಲಿ ಹೇಳುವಾಗ ನಿಮ್ಮ ಮನಸ್ಸಿಗೆ ಬರುತ್ತೆ, ಹೌದು ಇದು ನನಗೆ ಅನ್ವಯ ಆಗುತ್ತೆ, ನಮ್ಮವರು ಹೀಗೆ, ನಮ್ಮ ಹುಡುಗಿ ಹೀಗೆ, ನಮ್ಮ ಹುಡುಗ ಹೀಗೆ ಅಂತ. ಸೊ ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯಾರು ನೋಡಿ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ತುಂಬ ಮನಸ್ಸಿನಲ್ಲಿ ಆಸೆಯನ್ನು ಇಟ್ಕೊಂಡಿದ್ದೀರಾ, ತುಂಬ ಕನಸುಗಳನ್ನು ಕಾಣ್ತಾ ಇದ್ದೀರಾ, ನೀವು ಮತ್ತೆ ರೀಕನೆಕ್ಟ್ ಆಗ್ತೀರಾ ಅಂತ ಅಂದ್ಕೊಳ್ತಾ ಇದ್ದರೆ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ರೀಕನೆಕ್ಟ್ ಆಗ್ತೀರಾ. ನಿಮ್ಮ ದುಃಖ ಅಥವಾ ಏನು ಮನಸ್ಸಿನಲ್ಲಿ ನೋವುಂಟು ಅದು ಇವತ್ತಿಗೂ ಉಂಟು. ಈ ಪ್ರೀತಿಯಲ್ಲಿ ಕೊನೆ ಆಗಲ್ಲ, ನೋವೇ ಬರೀ, ಇಲ್ಲಿ ನಮ್ಮ ವ್ಯಕ್ತಿ ನನ್ನ ಭಾವನೆಗೆ ಬೆಲೆ ಕೊಡಲ್ಲ, ಅವರಿಗೆ ನಾನು ಅರ್ಥ ಆಗಲ್ಲ ಅಂತ ತುಂಬ ನಿಮ್ಮ ಮನಸ್ಸಲ್ಲಿ ನೋವು ಪಡ್ತಾ ಇದ್ದೀರಾ. ಪ್ರೀತಿಸಿದವರಿಗೆ ಮಾತ್ರ ಗೊತ್ತಿರುತ್ತೆ ಪ್ರೀತಿಸಿದವರ ನೋವು ಎಂಥದ್ದು ಅಂತ. ಆ ಥರ ನೀವು ತುಂಬ ಅಂದರೆ ಒಂದು ರೀತಿಯಲ್ಲಿ ಎಲ್ಲವನ್ನು ಕಳೆದುಕೊಂಡ ಥರ, ಬೇರೆ ಏನೇ ಇದ್ರೂ ಅದು ನಿಮಗೆ ಅಷ್ಟಾಗಿ ಅನಿಸಲ್ಲ. ಆದರೆ ನಿಮ್ಮ ಪ್ರೀತಿಯೇ ನಿಮ್ಮ ಮನಸ್ಸಿಗೆ ಪದೇ ಪದೇ ಕಾಡುತ್ತೆ. ನೀವು ಪ್ರೀತಿಸಿದ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಸಂಬಂಧ ಇರ್ಬೋದು, ಆಗಲೂ ನಿಮ್ಗೆ ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದೀರಾ. ಶಾಂತಿ ನೆಮ್ಮದಿ ಅನ್ನೋದು ಈ ಪ್ರೀತಿಯಲ್ಲಿ ನಿಮಗೆ ಸಿಗ್ತಾ ಇಲ್ಲ, ತುಂಬ ಬೇಸರದಲ್ಲಿದ್ದೀರಾ. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೀತಿ ಮತ್ತೆ ಸಿಗುತ್ತೆ. ಅವರಿಗೆ ಕೂಡ ನಿಮ್ಮ ಬಗ್ಗೆ ಫೀಲಿಂಗ್ ಉಂಟು. ನೀವು ಅಂದ್ಕೊಳ್ಬೋದು ನಮ್ಮ ವ್ಯಕ್ತಿ ಸದ್ಯದ ಪರಿಸ್ಥಿತಿಯಲ್ಲಿ ಅವರ ಮನಸ್ಸಿನಲ್ಲಿ ಸ್ವಲ್ಪ ಸರಿಯಾದ ಭಾವನೆಗಳಿಲ್ಲ, ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅವರು. ನೀವು ಯಾವ ಥರ ಇದ್ದೀರಾ ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಮ ಮನಸ್ಸಿನ ನೋವಿರ್ಬೋದು, ದುಃಖ ಇರ್ಬೋದು, ಅದು ಸದ್ಯದ ಪರಿಸ್ಥಿತಿಗೆ ಅವರಿಗೆ ಅರ್ಥ ಆಗಲ್ಲ. ಆದರೆ ಅವರು ಅರ್ಥ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ, ಅವರು ಅರ್ಥ ಮಾಡ್ಕೊಳ್ತಾರೆ. ಆವಾಗ ನಿಮ್ಮ ಭಾವನೆ ಏನು, ನೀವೆಷ್ಟು ನೋವು ಅನುಭವಿಸಿದ್ದೀರಾ ಈ ಪ್ರೀತಿಯಿಂದಾಗಿ, ನೀವು ಅವರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ದೀರಾ ಅಂದರೆ, ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ನೀವು ಅವರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ದೀರಾ, ಯಾವ ರೀತಿ ಅವರ ಬಗ್ಗೆ ನೀವು ಫೀಲ್ ಮಾಡ್ತಾ ಇದ್ದೀರಿ, ಅದು ಎಲ್ಲವೂ ಅವರಿಗೆ ಅರ್ಥ ಆಗುತ್ತೆ. ನೀವು ನೋಡಿ ಅವರ ಬಗ್ಗೆ ತುಂಬ ಫೀಲಿಂಗ್ ಮಾಡ್ಕೊಳ್ತಾ ಇದ್ದೀರಾ, ತುಂಬ ಮನಸ್ಸಿನಲ್ಲಿ ದುಃಖ ಪಡ್ತಾ ಇದ್ದೀರಾ, ನೋವು ಅನುಭವಿಸ್ತಾ ಇದ್ದೀರಾ. ಆದರೆ ನಿಮ್ಮ ವ್ಯಕ್ತಿಗೆ ಈ ಭಾವನೆಗಳ ವ್ಯಾಲ್ಯೂಯೇ ತಿಳಿತಾ ಇಲ್ಲ, ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ. ಕೆಲವರು ಹೇಗೆ ಅಂದರೆ, ನೀವು ಮಾತನಾಡಿದರೆ ಮಾತ್ರ ಅವರು ಮಾತನಾಡ್ತಾರೆ, ನೀವು ಕಾಲ್ ಮಾಡಿದರೆ ಮಾತ್ರ. ನೀವೊಂದು ಹತ್ತು ಕಾಲ್ ಮಾಡಿ ಅದರಲ್ಲಿ ಒಂದು ಕಾಲ್ ಕೂಡ ರಿಸೀವ್ ಮಾಡೋದು ಅವರಿಗೆ ಕಷ್ಟ ಆಗುತ್ತೆ. ನಿಮ್ಮ ಜೊತೆ ಕಾಲ್ ಎತ್ತಿ ಒಂದು ಸಮಾಧಾನದ ಮಾತು ಅದು ಕೂಡ ಆಡೋದು ಅವರಿಗೆ ಹೃದಯ ಭಾರ ಅನ್ನಿಸುತ್ತೆ. ಏನಕ್ಕೆ ಮಾತನಾಡಬೇಕು ಈ ರಿಲೇಷನ್ಶಿಪ್ಪಲ್ಲಿ ಅಂದರೆ ಒಂಥರ ಅಸಡ್ಡೆ ಅಥವಾ ಅವರ ಮನಸ್ಥಿತಿಯೇ ಸರಿಯಾಗಿಲ್ಲ, ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ನಿಮ್ಮ ಮನಸ್ಸಿನಲ್ಲಿರುವ ಪ್ರೀತಿ ಅವರ ಮನಸ್ಸಿನಲ್ಲಿ ಕಾಣ್ತಾ ಇಲ್ಲ. ಇದು ಎಲ್ಲರಿಗೂ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ನಾನು ಆಗಲೇ ಹೇಳಿದ್ದೇನೆ, ಪ್ರಾರ್ಥನೆಯನ್ನು ಮಾಡಿ, ಆವಾಗ ನಿಮಗೆ ಇದು ಮನಸ್ಸಿಗೆ ಬರುತ್ತೆ ಅಂತ. ನಿಮ್ಮನ್ನು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನನೇ ಮಾಡ್ತಾ ಇಲ್ಲ. ಇಲ್ಲಿ ಅವರಿಗೆ ನೀವೇನು ಕೇಳಿದ್ರು ಅದಕ್ಕೆ ಉತ್ತರಿಸಲಿಕ್ಕೆ ಆಗ್ತಾ ಇಲ್ಲ. ಕೆಲವರಿಲ್ಲಿ ಮಾತನಾಡಲ್ಲ, ಬ್ಲಾಕ್ ಮಾಡಿದ್ದಾರೆ. ಕೆಲವರ ಪರಿಸ್ಥಿತಿ ಅಷ್ಟಕ್ಕಷ್ಟೇ ಉಂಟು. ಈ ಪ್ರೀತಿ ಮಾಡಿದವರ ನೋವು ಅವರಿಗೆ ಅರ್ಥ ಆಗ್ತಾ ಇಲ್ಲ. ನೀವೆಷ್ಟು ಪ್ರೀತಿ ಮಾಡಿದ್ದೀರಾ, ಯಾವ ರೀತಿ ಕಾಳಜಿ ತೋರಿಸ್ತಾ ಇದ್ದೀರಾ ಅಂತ ಅದು ಅವರಿಗೆ ಗೊತ್ತಾಗ್ತಾ ಇಲ್ಲ. ಕೆಲವರಲ್ಲಿ ಸಪರೇಷನಲ್ಲಿದ್ದೀರಾ, ನಿಮ್ಮನ್ನು ನಿಮ್ಮ ಪ್ರೇಮಿ ಅರ್ಥ ಮಾಡಿಕೊಳ್ತಾ ಇಲ್ಲ, ಪದೇ ಪದೇ ಅದೇ ಅನಿಸುತ್ತೆ. ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಡ್ತಾ ಇದ್ದಾರೆ. ನಿಮಗೆ ಸರಿಯಾಗಿ ಮಾತನಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ. ನೀವು ಖುಷಿಯಾಗಿ ಇರಬೇಕು ಅನ್ನೋ ಅದು ಕೂಡ ಆಗ್ತಾ ಇಲ್ಲ ಅವ್ರ ಜೊತೆ. ಇಲ್ಲಿ ಏನಾಗ್ತಾ ಅಂತಂದರೆ, ಕೆಲವೊಬ್ಬರು ಇಲ್ಲಿ ನಿಮ್ಮ ಜೊತೆ ಚೆನ್ನಾಗಿರಬೇಕು, ಎಲ್ಲನೂ ಸರಿಯಾಗಬೇಕು, ನಾವು ಖುಷಿ ಖುಷಿಯಾಗಿರಬೇಕು ಅನ್ನೋನು ಅದು ಕೂಡ ಅವರ ಕೈಯಲ್ಲಿ ಆಗ್ತಾ ಇಲ್ಲ. ಅವರ ಜೀವನದಲ್ಲಿ ತುಂಬ ಅಡೆತಡೆಗಳುಂಟು, ಜವಾಬ್ದಾರಿಗಳುಂಟು, ಟೆನ್ಷನ್ ಉಂಟು, ನೋವುಂಟು. ಏನು ಮಾಡಿದ್ರು ಅವರಿಗೆ ಆಗ್ತಾ ಇಲ್ಲ, ಕೈ ಹಿಡಿತಾ ಇಲ್ಲ. ಅದು ಕೂಡ ಒಂದು ಕಾರಣ ಆಗಿರ್ಬೋದು. ಜೀವನದಲ್ಲಿ ಯಾವ ವ್ಯಕ್ತಿ ನೋಡಿ ಪದೇ ಪದೇ ಸೋಲು ಅನುಭವಿಸ್ತಾರೆ, ತಾನು ಏನು ಆಸೆ ಪಡ್ತಾರೆ, ತಾನೇನು ಮಾಡಬೇಕು ಅಂತ ಅಂದ್ಕೊಳ್ತಾರೆ, ಅದು ಯಾವ ಕೆಲಸನೂ ಆಗದಿದ್ದಾಗ ಆ ವ್ಯಕ್ತಿಗೆ ಯಾವುದು ಕೂಡ ಬೇಡ ಅಂತ ಅನಿಸುತ್ತೆ. ನೀವು ಪದೇ ಪದೇ ಕಾಲ್ ಮಾಡೋದು, ನೀವು ತುಂಬ ಮುದ್ದು ಮುದ್ದಾಗಿ ಮಾತನಾಡ್ತೀರಾ, ಆವಾಗ ಆ ಕಡೆಯಿಂದ ಬರುವಂತಹ ರೆಸ್ಪಾನ್ಸ್ ತುಂಬ ಗಾಂಭೀರ್ಯ ವಾಯ್ಸ್ನಿಂದ ಆಗಿರುತ್ತೆ. ನಿಮ್ಗೆ ಯಾರಾದ್ರು ಬೈಬೋದು ನೀವು ಮುದ್ದು ಮುದ್ದಾಗಿ ಮಾತನಾಡುವಾಗ. ಇದೆಲ್ಲವೂ ಅವರ ಜೀವನದಲ್ಲಿ ಯಾವುದು ಸರಿ ಇಲ್ಲ, ಆ ಕಾರಣಕ್ಕಾಗಿ ನಿಮ್ಮ ಮೇಲೆ ಈ ಥರ ಅವರು ಮಾತನಾಡ್ತಾ ಇದ್ದಾರೆ. ಈ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ.
ನಿಮ್ಮ ವ್ಯಕ್ತಿ ಅಂದರೆ ಇವಾಗ ಅವರ ಲೈಫಲ್ಲಿ ಏನಾದರೂ ಆದರೆ, ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ, ಕೆಟ್ಟದ್ದಾದರೆ ಅದಕ್ಕೆಲ್ಲ ಕಾರಣ ನೀವೇ ಅಥವಾ ಅವರ ಸಮಸ್ಯೆ, ಆ ಥರ ಒಂದು ಏನೋ ಒಂಥರ ಅವರ ಮನಸ್ಸಿನಲ್ಲಿ ಅವರ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಪರ್ಸ್ನಲ್ ಲೈಫ್ ಇರ್ಬೋದು. ಅಂದರೆ ಏನು ಕೆಲವೊಂದು ಸಲ ಯಾವುದನ್ನು ಸರಿ ಮಾಡಿಸ್ಲಿಕ್ಕೆ ಸರಿ ಮಾಡಲಿಕ್ಕೆ ಆಗದಿದ್ದಾಗ ಕೆಲವು ವ್ಯಕ್ತಿಗಳ ಮೇಲೆ ಹೇಳ್ತಾರೆ, ಅವರಿಂದಾಗಿ ಹೀಗಾಯಿತು, ಆ ಥರ ಆಯಿತು, ಈ ಥರ ಆಯಿತು ಅಂತ. ಸೊ ಆ ಥರ ನಿಮ್ಮ ವ್ಯಕ್ತಿ ಜೀವನದಲ್ಲಿ ಆಗ್ತಾ ಉಂಟು. ಅವರಿಗೆ ಏನು ಆಗ್ತಾ ಉಂಟು ಯಾವುದು ಕೂಡ ಅವರಿಗೆ ಸರಿಯಾಗಿ ಗೋಚರ ಆಗ್ತಾ ಇಲ್ಲ. ಕೆಲವರಿಲ್ಲ ಇಲ್ಲಿ ಕಾರಣನೇ ಇಲ್ಲದೆ ಜಗಳ ಮಾಡ್ತಾರೆ, ಸುಮ್ಮ ಸುಮ್ಮನೆ ಬೈತಾರೆ. ಅವರ ಕಷ್ಟ ಸಮಸ್ಯೆ ಎಲ್ಲ ದುಃಖವನ್ನು ನಿಮ್ಮ ಮೇಲೆ ಹಾಕ್ತಾರೆ, ನೀವೇ ಕಾರಣ ಅನ್ನುವ ಥರ ಮಾತನಾಡ್ತಾರೆ, ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಡ್ತಾ ಇದ್ದಾರೆ. ಇಲ್ಲಿ ಅವರಿಗೆ ನಿಮ್ಮ ಭಾವನೆ ಅರ್ಥ ಆಗ್ತಾ ಇಲ್ಲ, ನಿಮ್ಮ ಮನಸ್ಸಿನ ಪ್ರೀತಿ ಅರ್ಥ ಆಗ್ತಾ ಇಲ್ಲ, ಅದು ಕೂಡ ಕಾಣಿಸ್ತಾ ಇಲ್ಲ. ನಿಮ್ಮ ಮನಸ್ಸಿಗೆ ಪ್ರೀತಿಗೆ ಸ್ಪಂದಿಸಬೇಕು ಅನ್ನೋದು ಅವರಿಗೆ ಅನಿಸ್ತಾ ಇಲ್ಲ. ಅವರ ಮನಸ್ಥಿತಿಯೇ ಸರಿ ಇಲ್ಲ. ಅಂದರೆ ಅವರಿಗೇನೆ ಅರ್ಥ ಆಗ್ತಾ ಇಲ್ಲ ಏನಾಗ್ತಾ ಉಂಟಾ ಅಂತ. ಅವರು ಅವರನ್ನೇ ಅರ್ಥ ಮಾಡಿಕೊಳ್ಳದ ಪರಿಸ್ಥಿತಿಯಲ್ಲಿದ್ದಾರೆ. ಹೀಗಿರುವಾಗ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ತಾರೆ, ಬೈತಾರೆ, ಸರಿಯಾಗಿ ಮಾತನಾಡಲ್ಲ, ಸುಮ್ಮ ಸುಮ್ಮನೆ ಬ್ಲಾಕ್ ಮಾಡ್ತಾರೆ. ಕೆಲವರು ಇಲ್ಲಿ ನಿಮ್ಮ ಕಾಲ್ ಕೂಡ ರಿಸೀವ್ ಮಾಡಲ್ಲ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಅಂದರೆ ಈ ಪರಿಸ್ಥಿತಿಯಿಂದ ಅವರು ಹೊರಬರಬೇಕು ಅಂದರೆ ಟೈಮ್ ತಗೊಳ್ತೆ. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕಾಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು? ಸೊ ದೇವ ದೇವರ ಅನುಗ್ರಹ ಏನುಂಟು, ಏನು ಮಾಡಿದರೆ ನಿಮ್ಮ ಪ್ರೀತಿ ಒಂದು ಹಂತಕ್ಕೆ ಕ್ಲೀ ಅಂದರೆ ಒಂದು ಹಂತಕ್ಕೆ ಬರುತ್ತೆ. ಸ್ವಲ್ಪ ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಕಡಿಮೆಯಾಗಿ ನೀವು ಮುಂಚೆ ಯಾವ ರೀತಿ ಇದ್ರಿ ಆ ಲೆವೆಲ್ಗೆ ಬರಬೇಕು ಅಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕಾಗುತ್ತೆ. ಈ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಂದರೆ ನಿಮ್ಮ ಪ್ರೀತಿ ಮತ್ತೆ ಸರಿ ಹೋಗಬೇಕು. ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮಗೆ ಕಾಲ್ ಮಾಡಬೇಕು, ಮುಂಚಿನ ಥರನೇ ನಿಮ್ಮನ್ನು ಮೀಟ್ ಆಗಬೇಕು, ನಿಮ್ಮನ್ನು ಮುದ್ದು ಮುದ್ದಾಗಿ ಮಾತನಾಡಿಸಬೇಕು, ಸಿಟ್ಟು ಮಾಡ್ಕೊಳ್ಬಾರ್ದು. ಅಂದರೆ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಪದೇ ಪದೇ ಅವರಿಗೆ ಕಾಲ್ ಮಾಡೋದಿರ್ಬೋದು, ಮೆಸೇಜಸ್ ಮಾಡೋದಿರ್ಬೋದು, ಅಥವಾ ಕೆಲವರು ಬ್ಲಾಕ್ ಮಾಡಿದ ನಂಬರಕ್ಕೆ ಪದೇ ಪದೇ ಕಾಲ್ ಮಾಡೋದು, ಅದೆಲ್ಲ ಮಾಡೋದನ್ನು ನಿಲ್ಲಿಸಬೇಕು. ಮತ್ತೊಂದು, ಅವರನ್ನು ನೆನೆಸ್ಬಿಟ್ಟು ಅಳುವುದು, ಕೂಗುವುದು, ದುಃಖ ಪಡುವುದು, ಇದು ನೆಗೆಟಿವ್ ಎನರ್ಜೀಸ್ ಪಾಸ್ ಆಗುತ್ತೆ. ಸೊ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ ಇಲ್ಲಿಂದ. ಹಾಗಾಗಿ ನೀವು ಪಾಸಿಟಿವ್ ವೈಬ್ರೇಷನಲ್ಲಿ ಇರಬೇಕಾಗುತ್ತೆ. ನೀವು ಆದಷ್ಟು ಖುಷಿ ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ನಿಮ್ಮ ವ್ಯಕ್ತಿಯನ್ನು ನೀವಿಲ್ಲಿ ಮರಿತಾ ಇಲ್ಲ, ಅದರ ಬದಲಿಗೆ ನೀವು ಆಕರ್ಷಣೆ ಮಾಡ್ತಾ ಇದ್ದೀರಾ. ಎನರ್ಜಿ ಬ್ಯಾಲೆನ್ಸ್ ಮಾಡಿದಾಗ ಇಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ.
ಅವರನ್ನು ಸ್ವಲ್ಪ ನಿಮ್ಮ ಮನಸ್ಸಿನಿಂದ ದೂರ ಮಾಡಿ ಅಂತ ಹೇಳ್ತಾ ಇಲ್ಲ. ಬಟ್ ನೀವು ಕಾಲ್ ಮಾಡೋದು, ಮೆಸೇಜಸ್ ಮಾಡೋದು ಅಥವಾ ಅವರನ್ನೇ ನೆನ್ಪು ಮಾಡಿಕೊಂಡು ಅಳೋದು ಇದನ್ನೆಲ್ಲ ಬಿಟ್ಬಿಡಿ. ನಿಮ್ದು ಏನು ಕೆಲಸ ಉಂಟು? ಏನು ಕೆಲಸ ಇಲ್ವಾ? ಸ್ಟಡೀಸ್ ಮಾಡ್ತಾಯಿದ್ರಾ? ಅದನ್ನು ಚೆನ್ನಾಗಿ ಮಾಡಿ. ಇಲ್ಲ ಮನೆಯಲ್ಲಿದ್ದೀರಾ, ಚೆನ್ನಾಗಿ ಟಿ ವಿ ನೋಡಿಕೊಂಡು ಮೊಬೈಲ್ ನೋಡಿಕೊಂಡು ಸ್ವಲ್ಪ ನಿಮಗೆ ಕು ಯಾವುದು ಇಷ್ಟ ಆಗುತ್ತೆ ಆ ಸಾಂಗ್ ಕೇಳಿ. ಏನು ಮನೆಯಲ್ಲಿ ಕೆಲಸ ಉಂಟು, ಅಡುಗೆ ಮಾಡ್ತೀರಾ, ಸೊ ಅದನ್ನೆಲ್ಲ ಮಾಡ್ತಾ ಖುಷಿ ಖುಷಿಯಾಗಿರಿ. ಹೊರಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನೇಚರಲ್ಲಿ, ನಿಮ್ಮ ಮನಸ್ಸನ್ನು ಕೂಲಾಗಿಡಲಿಕ್ಕೆ ಟ್ರೈ ಮಾಡಿ. ಈ ರೀತಿ ಮಾಡೋದ್ರಿಂದ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ. ನೀವು ಮತ್ತು ಯಾವುದೇ ಕಾರಣಕ್ಕೂ ಅಳೋದು, ಕೂಗೋದು, ಅವರ ಫೋಟೋ ನೋಡೋದು ಅಥವಾ ವಿಡಿಯೋಸ್ ನೋಡೋದು, ಪದೇ ಪದೇ ಕಾಲ್ ಮಾಡೋದು ಇದನ್ನೆಲ್ಲ ಬಿಟ್ಬಿಡಿ. ಏನು ನಿಮ್ಮದು ವರ್ಕ್ ಉಂಟು, ನೀವು ಖುಷಿ ಖುಷಿಯಾಗಿರಲಿಕ್ಕೆ ಏನು ಮಾಡಬೇಕು ಅದನ್ನು ನೀವು ಇಲ್ಲಿ ಮಾಡಬೇಕು. ಏನಕ್ಕಂದರೆ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಂದರೆ ನೀವು ಇದನ್ನು ಮಾಡಲೇಬೇಕಾಗುತ್ತೆ. ಇಬ್ಬರು ಕೂಡ ನೆಗೆಟಿವ್ ಎನರ್ಜಿಯಲ್ಲಿ ಇದ್ದರೆ ಆಗಲ್ಲ. ಹಾಗಾಗಿ ನೀವು ಮತ್ತೆ ಒಂದಾಗ್ತೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಈ ರಿಲೇಷನ್ಶಿಪ್ಗೆ ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ಖಂಡಿತವಾಗಿ ನೀವು ಮತ್ತೆ ರೀಕನೆಕ್ಟ್ ಆಗ್ತೀರಾ, ಒಂದಾಗ್ತೀರಾ. ಮುಂಚೆ ಹೇಗೆ ಪ್ರೀತಿ ಮಾಡ್ತಾ ಇದ್ರಾ ನಿಮ್ಮ ಹುಡುಗ ನಿಮ್ಮ ಹುಡುಗಿ, ಅದಕ್ಕಿಂತ ಜಾಸ್ತಿ ಅವರು ನಿಮ್ಮನ್ನು ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರಿಲೇಷನ್ಶಿಪ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಇಲ್ಲಿ ಏನೇ ಒಂದು ವಿಷನರಿ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಎಲ್ಲನೂ ಒಂದು ಹಂತಕ್ಕೆ ಬರುತ್ತೆ. ಎಲ್ಲಕ್ಕೂ ಕ್ಲಾರಿಟಿ ಅನ್ನೋದು ಸಿಗುತ್ತೆ, ಅದು ಪರ್ಮನೆಂಟ್ ಆಗಿರುತ್ತೆ. ನೋಡಿ, ನಾನು ಹೇಳಿದ್ದು ನಿಮಗೆ ಎಲ್ಲನೂ ಅಂಡ್ರ ಹಂಡ್ರೆಡ್ ಪರ್ಸೆಂಟ್ ಅನ್ವಯ ಆಗಬೇಕು ಅಂತ ಇಲ್ಲ. ನೀವಿಲ್ಲಿ ಪ್ರಾರ್ಥನೆಯನ್ನು ಮಾಡಿರ್ತೀರ, ಮನಸ್ಸಿಗೆ ಬರುತ್ತೆ, ಹೌದು ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಹೌದು ನಮ್ಮ ಜೀವನದಲ್ಲಿ ಈ ಥರ ಆಗ್ತಾ ಉಂಟು ಅಂತ. ಅದರ ಮೇಲೆ ಕನ್ಸಿಡರ್ ಮಾಡಿ. ಜೀವನದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಅದು ಶಾಶ್ವತವಾಗಿರಲಿ, ನಿಮ್ಮ ಪ್ರೀತಿಯಲ್ಲಿರುವ ಎಲ್ಲ ಸಮಸ್ಯೆ ಪರಿಹಾರ ಆಗಲಿ ಅಂತ ನಾನು ಕೂಡ ನನ್ನ ಪ್ರೇಯರ್ ಟೈಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.